ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಮೊನ್ನೆದೇ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಅದೇ ಮನೆ ಕ್ಲೀನಿಂಗ್ದಷ್ಟೇ. ಇದು ಹಾಲ್ದು ಕ್ಲೀನ್ ಮಾಡ್ತಿದ್ವಿ, ಆವಾಗ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಊಟ ಮಾಡ್ತಾ ಇದ್ದಾರೆ ಮಕ್ಕಳು. ಅಂದರೆ ಅದು ಸ್ವಲ್ಪ ಲಾಂಗ್ ಆಯಿತು ವೀಡಿಯೋ ಅಂತ ಹೇಳ್ಬಿಟ್ಟು ಅದರಲ್ಲಿ ಆ್ಯಡ್ ಮಾಡಿಲ್ಲ ನಾನು, ಇದನ್ನು ಸಪ್ರೇಟಾಗಿ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಬಟ್ಟೆ ತರೋದಿತ್ತು, ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ ಬಟ್ಟೆ ತರೋಕ್ಕಂತ ಹೋಗ್ತಾಯಿದ್ದೀನಿ. ನೋಡೋಣ, ಅಲ್ಲಿ ಆದರೆ ಸ್ವಲ್ಪ ವೀಡಿಯೋಸ್ ಮಾಡ್ಕೋತೀನಿ, ಇಲ್ಲಾಂದರೆ ತಂದ ಮೇಲೆ ಬಟ್ಟೆನ ತೋರಿಸ್ತೀನಿ. ನೋಡಿ, ನನ್ನ ಮಕ್ಕಳು ಇನ್ನೂ ನೆಕ್ಸ್ಟ್ ಡೇ ಇದು 3 ಡೇಸ್ದು ಒಂದು ವೀಡಿಯೋನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನಮ್ಮ ಮಕ್ಕಳು ಇವತ್ತು ಲಾಸ್ಟ್ ಡೇ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ.
ನೀರು ಇಟ್ಕೊಂಡಿದ್ದೀರಾ? ಏ ನೀರು
ಇದು ನಿನ್ನೆ ವೀಡಿಯೋ, ಇದು ಲಾಸ್ಟ್ ಡೇ ಅಂತ ಇವತ್ತು ರಜೆ ಕೊಡ್ತಾರೆ ನಾಳೆಯಿಂದ.
ಬಾಟ್ಲಿಗೆ ಹಾಕಬೇಕಿತ್ತು.
ಇವ್ರದ್ದು ಕಾಟ ಇನ್ಮೇಲೆ ನನಗಿರುತ್ತೆ.
ಮ್ಯಾಮ್ಗೆ ಹೇಳ್ ಬರ್ಬೇಕು ನಾನು ಹೇಳಿರೋದೆಲ್ಲ.
ಟೀಚರ್ಸ್ಗೆ ಸ್ವಲ್ಪ ದಿನ ರೆಸ್ಟ್ ಸಿಗುತ್ತೆ, ಇವರಿಂದ ನನಗೆ ಸ್ವಲ್ಪ ತಲೆನೋವಾಗುತ್ತೆ, ಮನೇಲೇ ಇರ್ತಾರಲ್ವ, ಹಾಗಾಗಿ ಹಂಗೆ ಅಂದ್ಕೊಳ್ಳೋದು ಬೇಡ.
ಏನು ಹೇಳ್ತೀಯ ಹೇಳು. ಹ್ಞೂ,
ಇವತ್ತು ಲಾಸ್ಟ್ ಡೇ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ರೆಡಿ ಮಾಡಿ ತಿಂಡಿ ಎಲ್ಲ ತಿನ್ನಿಸಿ ಕಳಿಸ್ತಾ ಇದ್ದೀನಿ.
ಯಾಕೆ ತಗೊಂಡೋಗೋದೆಲ್ಲ?
ತಿಂಡಿ ತಿನ್ಕೊಂಡೇ ಹೋಗ್ತಾ ಇದ್ದಾರೆ.
ಅಪ್ಪ ಹೊರಡ್ತು.
ಇನ್ನು 1 ಗಂಟೆನೋ ಅಥವಾ 2 ಗಂಟೆಗೋ ಬರ್ತಾರೆ ಇವತ್ತು. ನೋಡಿ, ಬುಕ್ಸ್ ಎಲ್ಲ ಯಾವ್ದ್ಯಾವ್ದು ಬೇಕೋ ತಗೊಂಡು ಸ್ವಲ್ಪ ಎಲ್ಲ ತೆಗೆದಿಟ್ಬಿಟ್ಟು ಹೊರಡ್ತಾ ಇದ್ದಾರೆ.
ಹ್ಞೂ, ಬಾಯ್, ಆಲ್ the best.
ಅವ್ರಿನ್ನೂ ಹೊರಟ್ರು. ಇನ್ನು ನಂದು ಮನೆ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇವಾಗ. ಇನ್ನು ಸ್ವಲ್ಪ ಸ್ವಲ್ಪ ಎಲ್ಲ ಎತ್ತಿಡೋದು ಅದು ಇದು ಎಲ್ಲ ಇತ್ತಲ್ವ, ಹಂಗಾಗಿ. ನೋಡಿ, ನಮ್ಮ ಮನೆಯವ್ರು ಕೂಡ ಬಿಟ್ಟು ಬಂದು ಮತ್ತೆ ಏನೋ ಕೆಲಸ ಇದೆ ಅಂತ ಅಂಗಡಿ ಹತ್ರ ಮನೇಲಿ ಲ್ಯಾಪ್ಟಾಪ್ ಇಟ್ಟು ಬಂದಿದ್ರು ಅಂತ ಹೋಗಿ ತಗೊಂಡೋಗೋಕೆ ಹೋಗ್ತಾ ಇದ್ದಾರೆ. ಮಧ್ಯಾಹ್ನ ಊಟಕ್ಕೆ ನಾನು ಮುದ್ದೆ ಮತ್ತು ಮಸೊಪ್ಪು ಮಾಡಿದ್ದೀನಿ. ನೋಡಿ, ನಾನು ಈ ರೀತಿ ಮಸೊಪ್ಪು ಮತ್ತು ಮುದ್ದೆನ ಮಾಡಿದ್ದೀನಿ. ಮನೇಲಿದ್ದರೆ ಕೆಲಸ ಮಾಡೋದೇ ಗೊತ್ತಾಗಲ್ಲ, ಎಷ್ಟು ಹೊತ್ತು ಬೇಗ ಹೋಗ್ಬಿಡುತ್ತೆ, ಸಂಜೆ ಆಗೋದೇ ಗೊತ್ತಾಗಲ್ಲ. ನನಗೆ ಅಂಗಡೀಲಿ ಟೈಮ್ ಪಾಸೇ ಆಗೋದಿಲ್ಲ, ಇಲ್ಲಿ ಮನೆಯಲ್ಲಿ ಟೈಮ್ ಪಾಸ್ ಆದಂಗೆ. ಮನೇಲಿದ್ದರೆ ಯಾವುದಾದ್ರೂ ಒಂದು ಕೆಲಸ ಇದ್ದೇ ಇರುತ್ತೆ, ಹಂಗಾಗಿ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನೋಡಿ, ಮಸೊಪ್ಪಿಗೆ ಎಲ್ಲನೂ ಸ್ವಲ್ಪ ಸೊಪ್ಪು ಹಾಕಿದ್ದೆ, ಮಿಕ್ಕಿದ್ದೆಲ್ಲನೂ ಮಸ್ಕಾಯಿಗೆ ಸಾಂಬಾರ್ಗೆ ಹಾಕೋದನ್ನೆಲ್ಲ ಹಾಕ್ಬಿಟ್ಟು ಮಸೊಪ್ಪಿಗೆ ಕೂಗ್ಸಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಮಸ್ಕೊಳ್ತಾ ಇದ್ದೀನಿ. ನಮ್ಮ ಕಡೆ ಮಸೊಪ್ಪು ಇದೇ ರೀತಿಯೇ ಮಾಡೋದು.
ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಬೇಯಿಸ್ಬಿಟ್ಟು ಸೊಪ್ಪು, ಬೇಳೆ ಮತ್ತು ಒಂದು ಸ್ಪೂನ್ ಸಾಂಬಾರು ಪುಡಿ ಎಲ್ಲನೂ ಹಾಕ್ಬಿಟ್ಟು ಕೂಗಿಸ್ಬಿಟ್ಟು ಆಮೇಲೆ ಈ ರೀತಿ ಮಸ್ತ್ಕೊಂಡು ಆಮೇಲೆ ಒಗ್ಗರಣೆಗೆ ಹಾಕೋದಷ್ಟೇ. ಸಿಕ್ಕಾಪಟ್ಟೆ ಈಸಿ ಇದನ್ನು ಮಾಡೋದಂತನೂ. ಇದನ್ನು ರೆಸಿಪಿನ ಹಾಕಿದ್ದೀನಿ ನಾನು, ಆಗಲೇ ಶೇರ್ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಇದನ್ನೇನು ರೆಸಿಪಿ ತೋರಿಸ್ತಾ ಇಲ್ಲ ನಾನು. ನೋಡಿ, ಇವಾಗ ಒಗ್ಗರಣೆಗೆ ಸುಮ್ಮನೆ ಸಾಸಿವೆ ಮತ್ತು ನಮ್ಮ ಮನೇಲಿ ಕರ್ಬೇವಿನ ಸೊಪ್ಪು ಇರಲಿಲ್ಲ, ಖಾಲಿಯಾಗಿತ್ತು. ಸಾಸಿವೆ ಮತ್ತು ಈರುಳ್ಳಿ ಎರಡನ್ನೇ ಹಾಕಿ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಮುಕ್ಕಾಲು ಭಾಗದಷ್ಟು ಮನೆ ಕ್ಲೀನಿಂಗ್ ಆಗಿದೆ, ಇನ್ನೂ ಒಂದು ಕಾಲು ಭಾಗದಷ್ಟು ಇದೆ. ಇನ್ನು ನಾಳೆ ಇದೆಯಲ್ವಾ ಟೈಮು ಅಂತ ಹೇಳ್ಬಿಟ್ಟು ಲೇಜಿ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ನಾಳೆ ಪೂರ್ತಿ ಕೆಲಸನ ಮಾಡಿ ಮುಗಿಸ್ಬೇಕು ಸಂಜೆ ಅಷ್ಟರಲ್ಲಿ. ನಾಡಿದ್ದು ಬೆಳಗ್ಗೆನೇ ನೋಡಿ ರೈಸ್ ಆಗಿದೆ, ಸಾಂಬಾರು ಕೂಡ ರೆಡಿಯಾಗಿದೆ, ಮಸೊಪ್ಪು ಸಾಂಬಾರು. ಮತ್ತು ಒಗ್ಗರಣೆ ಹಾಕಿದ್ನಲ್ವ ಅದೇ ಬಾಣಲಿನಲ್ಲಿ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ನಲ್ವ, ಅದಕ್ಕೆ ಪಾತ್ರೆ ಬಳಸೋಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ. ಹಂಗಾಗಿ ಬಾಣಲಿ ಇನ್ನೇನು ಒಗ್ಗರಣೆ ಹಾಕಿದ್ನಲ್ವ ಅದರಲ್ಲೇ ಮುದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು ನೋಡಿ, ನಾವು ಮುದ್ದೆಗೆ ಈ ರೀತಿ ಅನ್ನ ಆಗಿರುತ್ತಲ್ವ ಅದನ್ನು ಸ್ವಲ್ಪ ಹಾಕ್ಕೊಳ್ತೀವಿ ಅನ್ನನ. ಇಲ್ಲಾಂದರೆ ನುಚ್ಚು ಹಾಕೋರು ನುಚ್ಚು ಹಾಕ್ತಾರೆ, ಅಕ್ಕಿ ನುಚ್ಚಿರುತ್ತಲ್ವ, ನಮ್ಮ ಹಳ್ಳಿ ಕಡೆ ಎಲ್ಲ ಅಕ್ಕಿ ನುಚ್ಚನ್ನ ಹಾಕ್ಬಿಟ್ಟು ಮುದ್ದೆ ಮಾಡ್ತಾರೆ. ನಾನು ಈ ರೀತಿ ಅನ್ನನೇ ಇರುತ್ತಲ್ವ ಹಂಗಾಗಿ ಅನ್ನನೇ ಹಾಕ್ಬಿಟ್ಟು ಮುದ್ದೆ ಮಾಡ್ತೀನಿ. ಇವತ್ತು ಬಾಣಲಿನಲ್ಲೇ ಮುದ್ದೆ ಮಾಡ್ತಿದ್ದೀನಿ, ಏನು ಅಂದ್ಕೋಬೇಡಿ ಫ್ರೆಂಡ್ಸ್, ಇವರೇನಪ್ಪ ಯಾವುದ್ರಲ್ಲಂದರೆ ಅದರಲ್ಲೇ ಮುದ್ದೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನೇನು ಜಾಸ್ತಿ ಮುದ್ದೆ ಆದರೆ ಪಾತ್ರೆಯಲ್ಲೇ ಮಾಡ್ತೀನಿ ನಾನು. ಸ್ವಲ್ಪ ಮಾಡಬೇಕಿತ್ತಲ್ವ ಒಂದು ಎರಡು ಮುದ್ದೆಗೆಲ್ಲ ಇನ್ನೇನು ಪಾತ್ರೆ ಬಳಸೋಣ ಅಂತ ಹೇಳ್ಬಿಟ್ಟು ಇನ್ನೇನು ಪಾತ್ರೆಗಳು ಜಾಸ್ತಿ ಆಗುತ್ತೆ ಅಂತ ಈ ಟ್ರಿಕ್ಸ್ನ ಯೂಸ್ ಮಾಡ್ತಿದ್ದೆ. ಇದು ನೋಡಿ ನಮ್ಮದು ಯಾಕೋ ಸ್ವಲ್ಪ ಹಠ ಮಾಡ್ತಾಯಿತ್ತು, ನಮ್ಮದು ಚಿಕ್ಕ ಮಗು ಇದು. ಹಾಗಾಗಿ ಅದನ್ನು ಮುದ್ದು ಮಾಡಬೇಕಂತೆ ಮುದ್ದು ಮಾಡ್ತಾ ಇದ್ದೀನಿ. ನೋಡಿ ನಮ್ಮ ದೊಡ್ಡ ಮಗಳಿಗೆ ಬಳೆ ಬಂದಿತ್ತು, ಹಂಗಾಗಿ ಬಳೆನ ಕೊಡಿಸ್ತಾ ಇದ್ದೀನಿ. ನಾಳೆ ಹಬ್ಬ ಇದೆಯಲ್ವ, ಹಂಗಾಗಿ ನಾನು ಬಳೆನ ಕೊಡಿಸ್ತಾ ಇದ್ದೀನಿ. ಬಳೆನೂ ಮತ್ತು ಒಂದು ಮೆಹಂದಿ ತಗೊಂಡ್ಳು, ಅದನ್ನು ಇನ್ನೂ ಹಾಕ್ಕೊಂಡಿಲ್ಲ ಅವಳು. ಬಳೆನ ಅಂದರೆ ಒಂದು ಸೂಪರಾಗಿತ್ತು ಬಳೆ ಕಲರು, ಅದು ಅವಳಿಗೆ ಸೈಜ್ ಆಗ್ತಾ ಇರಲಿಲ್ಲ, ಸ್ವಲ್ಪ ದೊಡ್ಡದಾಗ್ತಾಯಿತ್ತು ಡ್ರೆಸ್ ಕಲರು. ಬೇರೆದೇ ತಗೊಂಡು ಹಾಕ್ಕೊಂಡ್ಳು. ಇನ್ನು ನೋಡಿ ನಾನು ರೇಷನ್ಗೆ ಎಲ್ಲ ಬರಿತಾ ಇದ್ದೀನಿ, ಹಬ್ಬಕ್ಕೆ ಏನೇನು ಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಮಕ್ಕಳು ಸ್ಕೂಲಲ್ಲಿ ಅವ್ರ ಟೀಚರ್ಸ್ದು ಬರ್ತಡೇ ಮಾಡಿದ್ದು, ಅದ್ರ ಸೆಲೆಬ್ರೇಷನ್ ವೀಡಿಯೋನ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಅವ್ರದ್ದು ಬಂದು 8ನೇ ತಾರೀಕು ಇರೋದು, ಮಕ್ಕಳೆಲ್ಲ ಸೇರಿ ಅವ್ರು ರಜೆ ಕೊಟ್ಟಿರ್ತಾರಲ್ವ, ಹೋಗೋಕ್ಕಾಗಲ್ಲ ಮನೆಗೆ ಅಂತ ಪಾಪ ಇವಾಗಲೇ ಎಲ್ಲನೂ ಗಿಫ್ಟ್ ಎಲ್ಲನೂ ಕೊಟ್ಬಿಟ್ಟು ಈಗಲೇ ಆಚರಿಸ್ತಾ ಇದ್ದಾರೆ. ಇವ್ರದ್ದು ಬರ್ತಡೇ ಅಂತೆ 8ನೇ ತಾರೀಕು. ಎಲ್ಲರೂ ವಿಶ್ ಮಾಡಿ ಫ್ರೆಂಡ್ಸ್. ಹಂಗೇನೆ wish you happy birthday madam in advance ಅಂತ ಹೇಳ್ತೀನಿ ನಿಮಗೆ. ತುಂಬಾ thanks, ನಮ್ಮ ಮಕ್ಕಳಿಗೆ ತುಂಬ ಚೆನ್ನಾಗಿ ಪಾಠ ಮಾಡಿ ಕೊಟ್ಟಿದ್ದೀರಿ.
ಆ ಕಡೆ ಹೋಗು.
ನಿಮಗೆ ಯಾರೂ ಸರಿಸಾಟಿನೇ ಇಲ್ಲ. ತುಂಬ thanks madam. ಇಷ್ಟನ್ನು ಹೇಳ್ತಾ ನಾನು ವೀಡಿಯೋನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಓಕೆ, thank you ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಕ್ಕೆ, ನನ್ನ ವೀಡಿಯೋನ ಈ ರೀತಿ ಕಂಟಿನ್ಯೂ ಮಾಡ್ತಾ ನೋಡ್ತಾ ಹೋಗ್ತಾ ಇರೋದಕ್ಕೆ.
ಏಯ್, ನೀವು ತಿನ್ನಿಸ್ಕೊಳ್ರಿ ಫಸ್ಟು.
ಇದೇ ರೀತಿ ನನಗೆ ಸಪೋರ್ಟ್ನ ಕೊಡ್ತಾಯಿರಿ ಅಂತ ಹೇಳ್ತಾ ಧನ್ಯವಾದಗಳು ನಿಮಗೆಲ್ಲ.
ಮೀಸ್ ಈ ಕಡೆಗೆ ನೋಡ್ರಿ.
ಇವರಂತಲ್ಲ, ಎಲ್ಲ ಟೀಚರ್ಸೂ ಅಷ್ಟೇ ಮಕ್ಕಳಿಗೆ ಚೆನ್ನಾಗಿ ಬೆರೆತ್ಕೊಂಡು ಚೆನ್ನಾಗಿ ಪಾಠ ಎಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿ ಅವ್ರಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ನಮ್ಮ ಮಕ್ಳಿಗಿಬ್ರಿಗೂ ಅಷ್ಟೇನೆ ಚೆನ್ನಾಗಿ ಪಾಠ ಮಾಡ್ತಾರೆ.
ಹಾಂ.
ನೋಡಿ, ಈ ಗಿಫ್ಟ್ನ ನನ್ನ ಮಗಳು ಅವರಪ್ಪನ ಹತ್ರ 3 ದಿನ ತನಕನೂ ಹಠ ಮಾಡಿ ಮಾಡಿ ಆಯ್ತಾ ಆಯ್ತಾ ಅಂತ ಕೇಳಿ ಕೇಳಿ ಮಾಡಿಸಿದ್ದಾಳೆ ಈ ಗಿಫ್ಟ್ನ ಅವ್ರ ಮ್ಯಾಮ್ಗೋಸ್ಕರ. ಅಷ್ಟು ಇಷ್ಟಪಡ್ತಾಳೆ ಟೀಚರ್ಸ್ನ. ಎಲ್ಲರೂ ಅಷ್ಟೇ, ಎಲ್ಲರನ್ನೂ ಬಂದಾಗ ಅಷ್ಟೇ ವರ್ಷ ವರ್ಷ ಬೇರೆ ಬೇರೆ ಮಿಸ್ನ ಚೇಂಜ್ ಮಾಡ್ತಾ ಇರ್ತಾರೆ. ಆದರೂ ಅವ್ರು ಅಷ್ಟೇ ಹಚ್ಕೊಳ್ತಾರೆ. ಎಲ್ಲ ಮಕ್ಕಳು ಅಷ್ಟೇ ಟೀಚರ್ಸ್ನ ಅಷ್ಟು ಹಚ್ಕೊಂಬಿಡ್ತಾರೆ ಅವರು. ನಮ್ಮ ಜೊತೆಗಿಂತ ಜಾಸ್ತಿ ಟೈಮ್ ಸ್ಪೆಂಡ್ ಅವ್ರ ಜೊತೆನೇ ಮಾಡ್ತಾರಲ್ವ, ಹಂಗಾಗಿ ಅಷ್ಟು ಬಾಂಧವ್ಯ ಬೆಳೆದ್ಬಿಡುತ್ತೆ.
ಪ್ರಾರ್ಥನಾ ಸೈಡ್ ಬರ್ತೀರಾ ನೀವು ಸ್ವಲ್ಪ ಇಬ್ರು?
ಅವರು ಮಕ್ಕಳನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊತಾರೆ, ಟ್ರೀಟ್ ಮಾಡ್ತಾರೆ.
ತೋರಿಸಿ ತೋರಿಸಿ.
ನೋಡಿ, ಎಲ್ಲರಿಗೂ ಕೇಕ್ ಎಲ್ಲ ತಿನ್ನಿಸ್ಕೊಂಡು ಎಷ್ಟು ಚೆನ್ನಾಗಿ ಅವ್ರ ಮಕ್ಳ ಥರನೇ
ಮಿಸ್ ಹಂಗೆ ಇಟ್ಕೊಳ್ರಿ, ಫೋಟೋ ತೆಗಿತೀನಿ.
ಅಲ್ಲ, ನೀವು ಎಲ್ಲ ನಿಂತಿರೋ ಥರದಲ್ಲಿ ಒಂದೇ ಸರಿ.
ಮಕ್ಕಳನ್ನ ಟ್ರೀಟ್ ಮಾಡಿ ಚೆನ್ನಾಗಿ ನೋಡಿಕೊಂಡು ಪಾಠ ಎಲ್ಲನೂ ಮಾಡ್ತಾರೆ.
ಚೆನ್ನಾಗಿ
ತುಂಬ ಇಷ್ಟ ಆಯಿತು. ತುಂಬಾ thank you ಮೇಡಮ್ ನಿಮಗೆ.
ಹಂಗೆ ಒಂದು ಇಟ್ಕೊಳ್ಳಿ, ಅದನ್ನ ನೋಡ್ತೀರಿ, ಹಂಗೆ ಫೋಟೋ ತೆಗಿತೀವಿ. ಅದನ್ನೇ ನೋಡ್ತೀರಿ ಮಿಸ್, ಇದನ್ನೇ ನೋಡ್ತೀವಿ.
ಇಷ್ಟನ್ನು ಹೇಳ್ತಾ thank you for watching.
ತೆಗಿ.